ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಏನು ನೋಡ್ತಾ ಇದ್ದೀರಾ? ಗೋವುಗಳೆಲ್ಲ ಇದೆ, ನೋಡ್ತಾ ಇದ್ದೀರಾ. ಮೊದಲಿಗೆ ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ, ನಮ್ಮ ಕೃಷ್ಣ ಎಲ್ಲೂ ಇಲ್ಲ, ಇಲ್ಲೇ ಇದ್ದಾನೆ. ನೋಡ್ದಾ, ತುಂಟು ಚೇಷ್ಟೆ ಮಾಡ್ತಾ ಇದ್ದಾನೆ ನೋಡಿ. ನಾನು ಬಾಗಿಲು ಹಾಕ್ಬಿಟ್ಟಿದ್ದೆ, ಅದರಿಂದ ಕಿಟಕಿಯಿಂದ ಕೈ ಹಾಕ್ಕೊಂಡು ನಾನು ತೆಗಿತಾ ಇದ್ದೀನಿ. ಸ್ವಲ್ಪ ಶೇಕ್ ಆಗ್ತಿರ್ಬೋದು, ಏನು ಅನ್ಕೋಬೇಡಿ. ಮೊದಲಿಗೆ ಆಯಿತಾ ಕೃಷ್ಣನ ಸ್ಮರಣೆ ಇನ್ನೊಂದು ಸತಿ ಹೇಳೋಣವಾ? ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನನಗೆ ತುಂಬ ಜನ ಮೇಡಮ್ ನಮಗೆ ಗೋಶಾಲೆ ತೋರಿಸಿ ಅಂತ ಹೇಳಿದರು. ಯಾವ ಊರು ಅಂತ ಕೇಳ್ತಾ ಇದ್ದೀರಾ? ಮಹಿಷಿ. ಮಹಿಷಿಯಲ್ಲಿ ಯಾರಿದ್ದಾರೆ? ಸತ್ಯಸಂಧರಿದ್ದಾರೆ. ನೋಡಿದ್ಯಾ, ಹ್ಞೂ ಅಂತ ಇದೆ ನೋಡಿ. ಹಾಂ, ಅಲ್ಲಿರೋದು ಗೋಶಾಲೆ ತೋರಿಸಿ ಅಂತ ಕೇಳಿದರು. ನೋಡಿ, ಗೋಶಾಲೆನ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಏನು ಅಂದರೆ, ನೀವು ಇಷ್ಟೊಂದು ನೋಡಿ, ನಮ್ಮ ಗೋವಿದೆ ಅಂದರೆ ನಮ್ಮ ಪುಟ್ಟ ಕೃಷ್ಣ ಇದ್ದಾನೆ ಅಂತ ಅರ್ಥ, ಸರಿನಾ? ನಮ್ಮ ಪುಟ್ಟ ಕೃಷ್ಣ ಇದ್ದಾನೆ ಅಂತ ನೋಡಿ. ಏನು ಅಂದರೆ, ಒಂದು ಗೋವಿನಲ್ಲಿ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವಾನ್ ದೇವತೆಗಳಿರ್ತಾರೆ ಅಲ್ವೇನೇಮ್ಮ? ನೋಡಿದ್ಯಾ? ಹೌದಂತೆ. ನೀವು ಒಂದು ಗೋವಿಗೆ ನಮಸ್ಕಾರ ಮಾಡಿದ್ರೆ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡಿದಷ್ಟು ಪುಣ್ಯ ಬರುತ್ತೆ. ನೋಡಿ, ಎಲ್ಲ ಗೋವಿನಲ್ಲೂ ಕೂಡ ಭಗವಂತ ಇರ್ತಾನೆ, ನಮ್ಮ ಕೃಷ್ಣ ಇರ್ತಾನೆ. ಕೃಷ್ಣ ಈ ಹಸುಗಳ ಜೊತೆನೇ ನೋಡೋದು ನೋಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಬಂಗಾರಿ. ಶ್ರೀಕೃಷ್ಣಾಯ ನಮಃ. ನೋಡಿ ಎಷ್ಟು ಮುದ್ದಾಗಿ ಫೋಸ್ ಕೊಡ್ತಾ ಇದೆ. ಎಷ್ಟು ದೂರ ಇದೆ ಗೊತ್ತಾ? ನಾನು ಝೂಮ್ ಮಾಡಿ ಹಿಡ್ದಿರೋದು ನೋಡಿ, ಏನು ಚೆನ್ನಾಗಿ ಕೊಡ್ತಾ ಇದೆ ನೋಡಿದ್ರಾ? ಕೊಡು ಅಂದರೆ ಕೊಡ್ತಾವಾ ನೋಡಿ. ಮತ್ತು ಹಿನ್ನೆಲೆಯಲ್ಲಿ ಎಷ್ಟೊಂದು ಗೋವಿದೆ. ನೀವು ಮಹಿಷಿಗೆ ಬಂದು ಗೋದಾನ ಮಾಡಬೇಕು ಅಂದರೆ ಎಲ್ಲ ತಳಿ ಹಸುಗಳು, ಅಂದರೆ ಪುಟ್ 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 ಹಸುಗಳು, ದೊಡ್ಡದಿಲ್ಲ ನೋಡಿ, ಕೊಂಬಿಲ್ಲ ಒಂದಕ್ಕಾದ್ರೂ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿವೆ ನೋಡಿ. ನೋಡಿ ಇದಂತೂ ಪುಟ್ಟು ಕೊಂಬೆ ಇಲ್ಲ, ಯಾವುದಕ್ಕೂ ಕೊಂಬಿಲ್ಲ. ನೀವು ಗೋದಾನ ಕೊಡಬೇಕು ಅಂದರೆ ಇಲ್ಲಿಗೆ ಬಂದು ಗೋದಾನನ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ದುಡ್ಡು ಕೊಟ್ಟು ತೊಗೊಂಡು ಮತ್ತೆ ಅವ್ರಿಗೆ ಕೊಟ್ಟರೆ ಗೊತ್ತಾಯ್ತಾ, ನೀವು ಕೊಟ್ಟಿದ್ದು ಗೋ ಅದನ್ನು ಹಾಲು ಕರೆದು ಮೊಸರು, ಬೆಣ್ಣೆ, ತುಪ್ಪ ಮತ್ತು ಪಂಚಾಮೃತ ಅಭಿಷೇಕಕ್ಕೆ ಎಲ್ಲ ಇಲ್ಲಿ ಎಂಟು ಗುರುಗಳಿದ್ದಾರಲ್ಲ, ಎಂಟು ಒಂಬತ್ತು ಗುರುಗಳಿದ್ದಾರೆ. ಅವ್ರಿಗೆಲ್ಲ ಕೂಡ ದಿನನಿತ್ಯ ಅಭಿಷೇಕ ಮಾಡ್ತಾರೆ, ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಎಷ್ಟು ಪುಣ್ಯ ನಿಮಗೆ, ದಿನಾನೂ ನಿಮ್ಮ ವಂಶ ವಂಶ ಕೂಡ ಇಲ್ಲಿ ಗೋವುಗಳಿಂದ ಹಾಲು ಮೊಸರು ಕರೆದು ದೇವರಿಗೆ ನೈವೇದ್ಯ ಮಾಡಿದಷ್ಟು ಪುಣ್ಯ ಬರುತ್ತೆ ನೋಡಿದ್ರ. ಆದಷ್ಟು ನೀವು ಈ ಕಡೆ ಶಿವಮೊಗ್ಗಕ್ಕೆ ಬಂದು, ಶಿವಮೊಗ್ಗ ಸೆಂಟ್ರ್ ಪ್ಲೇಸು, ತುಂಬ ಜನ ಕೇಳಿದರು ಹೇಗೆ ಬರಬೇಕು ಅಂತ. ಶಿವಮೊಗ್ಗ ಸೆಂಟ್ರ್ ಪ್ಲೇಸು, ಶಿವಮೊಗ್ಗದಿಂದ ಬಂದು ಅಲ್ಲಿಂದ ತೀರ್ಥಹಳ್ಳಿ ಬಸ್ ಹತ್ಬಿಟ್ಟು ಮಾಲೂರು ಕ್ರಾಸ್ ಅಂತ ಬರಬೇಕು. ಮಾಲೂರು ಕ್ರಾಸಿಗೆ ಬಂದ ತಕ್ಷಣ ಅವ್ನು ಬಸ್ನ ಇಳಿಸ್ತಾನೆ, ಮಾಲೂರು ಕ್ರಾಸ್ ಯಾರಾದರೂ ಬನ್ನಿ ಅಂತ. ಇಳಿದ ತಕ್ಷಣ ಅಲ್ಲಿ ಆಟೋಗಳು ಲೈನ್ ಇರುತ್ತೆ. ಆಟೋಗಳಿಗೆ ಫೋನ್ ಮಾಡ್ತು ಅಂದರೆ ತಗೋತಾರೆ, ಒಂದು ನೂರ ನೂರೈವತ್ತು ಎಷ್ಟೋ ತಗೋತಾರೆ. ಅದನ್ನು ಕೊಟ್ಬಿಟ್ಟು ಪಾಪ ಆವಾಗಲೇ ತಾನೇ ಅವ್ರಿಗೆ ಅವ್ರಿಗೂ ಕೂಡ ಬದುಕು. ಬೇರೆ ದಿವಸ ಯಾರು ಬರ್ತಾರೆ, ಆರಾಧನೆ ದಿವಸ ಅಷ್ಟೇ ಬರ್ತಾರೆ, ಚೌಕಾಶಿ ಏನು ಮಾಡೋದು ಬೇಡ. ಇಷ್ಟ ಇದ್ದರೆ ಒಂದು ಜಾಸ್ತಿ ಕೊಡಿ, ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಡಿ, ನಿಮ್ಮ ಕೈಲಿ ಯಥಾಶಕ್ತಿ ಕೊಡಿ, ಆದರೆ ಕಡಿಮೆ ಮಾತ್ರ ಮಾಡಿಸ್ಬಿಡಿ ಪಾಪ ಆಟೋದವ್ರಿಗೆ. ಅಲ್ಲಿ ಆಟೋದಿಂದ ಮಹಿಷಿಗೆ ಬಿಡ್ತಾರೆ, ತುಂಬ ಆರಾಮಾಗಿ ಬರ್ಬೋದು, ಏನೂ ತೊಂದರೆ ಇಲ್ಲ. ಅಲ್ಲಿ ಅಶ್ವತ್ಥನಾರಾಯಣ ದೇವರಿದ್ದಾರೆ, ಮತ್ತು ಮುಖ್ಯ ಪ್ರಾಣ ದೇವರು ಹಾಕಿರೋ ಅರಳಿ ಮರ ಇದೆ, ಅದನ್ನೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿದೆ ಮಹಿಮೆ. ಆಮೇಲೆ ಅಶ್ವತ್ಥನಾರಾಯಣಗೆ ಪಾಯಸ ನೈವೇದ್ಯ ಮಾಡಿದ್ರೆ ಮಕ್ಕಳು ಇಲ್ಲದೆ ಇರೋರಿಗೆ ಎಷ್ಟು ವರ್ಷ ಆದ್ರೂ ಕೂಡ ಮಕ್ಕಳಾಗತ್ತಂತೆ ನೋಡಿ, ಅಲ್ವಾ ಅಮ್ಮ? ನೋಡಿದ್ರಾ? ಹಾಂ, ಅದರಿಂದ ನೀವು ಇಲ್ಲಿಗೆ ಬಂದು ಗೋದಾನ ಕೊಡ್ಬೋದು. ಮತ್ತು ಸಂತಾನ ಆಗೋದಕ್ಕೆ ನೈವೇದ್ಯ ಮಾಡ್ಸೋಕ್ಕೆ ಪಾಯಸನ ಹೇಳಿದ್ರೆ ಅವ್ರು ನೈವೇದ್ಯ ಮಾಡಿಕೊಡ್ತಾರೆ. ಪಾಯಸ ಅವರೇ ಮಡಿಯಿಂದ ಮಾಡಿ ನೈವೇದ್ಯ ಮಾಡ್ತಾರೆ, ಸರಿನಾ? ನನಗೆ ಗೊತ್ತಿರೋಷ್ಟು ನಾನು ತಿಳಿಸಿದ್ದೀನಿ. ಆದಷ್ಟು ಮಹಿಷಿ ನೋಡಿಲ್ದಿರೋರು ಬನ್ನಿ. ಇನ್ನೊಂದ್ಸತಿ ಹೇಳ್ಬಿಡೋಣ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಬಂಗಾರಿ ಎಲ್ಲ ನೀ ಕಾಣಿಸ್ತಾನೆ ಇಲ್ಲಲ್ಲೇ, ಕಾಣಿಸ್ತಾ ಇದ್ದಾಳೆ ಬಂಗಾರಿ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣ ನೀನು ಹೇಳಮ್ಮ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಸರಿ, ನಿಮ್ಗೆ ಇಷ್ಟ ಆಯ್ತಾ ಈ ವಿಡಿಯೋ? ಖಂಡಿತ ಬರ್ತೀರಾ ಮಹಿಷಿಗೆ ಬಂದು. ನಿಮ್ಮ ಕಡೆ ಯಾರಾದರೂ ಹೋಗಿದ್ರೆ ಇಲ್ಲಿಗೆ ಬಂದು ಗೋದಾನ ಕೊಡಿ. ತುಂಬ ಪುಣ್ಯ ಅಂದರೆ ಹೇಳ್ತಿರೋದು, ಅಷ್ಟು ಪುಣ್ಯ, ಸರಿನಾ? ಮತ್ತೊಮ್ಮೆ ಗೋವುಗಳಿಗೆ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವಾನ್ ದೇವತೆಗಳಿಗೆ ನಮಸ್ಕಾರ ಅಂದ ತಕ್ಷಣ ನೋಡಿದ್ರ ಎಷ್ಟು ಮುದ್ದಾದ ದೇವರು, ಎಷ್ಟು ಚೆನ್ನಾಗಿ ನಮ್ಮ ಕೃಷ್ಣ ನಮ್ಮ ಕಡೆ ನೋಡ್ತಾನೆ, ಗೊತ್ತಾಯ್ತಾ? ಎಲ್ಲರಿಗೂ ಹರೇ ಶ್ರೀನಿವಾಸ ಅನ್ಬಿಡಿ. ಹರೇ ಶ್ರೀನಿವಾಸ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಕೃಷ್ಣ ಎಲ್ಲಿದ್ಯೋ ಬಂಗಾರಿ? ನೋಡಿದ್ಯಾ? ಇಲ್ಲಿ ನೋಡಿಲಿ. ಏನು ತುಂಟಾತನ ಗೋಪಾಲ ಕೃಷ್ಣ ಇದೇನು ತುಂಟಾತನ, ತುಂಟ ತುಂಟ ಕೃಷ್ಣ ತೀಟೆ ಮಾಡಬೇಡ ಅಂತ ಯಶೋಧಾದೇವಿ ಹೇಳ್ತಾ ಇದ್ದಾಳೆ. ಹಸು ಜೊತೆ ತೀಟೆ ಮಾಡಿ ಮಾಡಿ ಮಾಡ್ತಾನೆ ನೋಡಿ, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದೀನಿ ನೋಡಲ್ಲಿ. ಅಲೆ ಪುಟ್ಟಣಿ ಬಂಗಾರಿ ಇನ್ನೊಂದೆಲ್ಲಿ ನೋಡಲಿ, ಇದು ನೋಡ್ತಾನೇ ಇದೆ ಆವಾಗಲಿಂದ ಕೃಷ್ಣ ನಿಮ್ಮ ಕಡೆಗೆ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ. ಆಯಿತು ಬಂಗಾರಿ, ಬರ್ತೀನಿ. ಹರೇ ಶ್ರೀನಿವಾಸ. ನಮ್ಮ ಕೃಷ್ಣನ ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಮ್ಮ. ಹರೇ ಶ್ರೀನಿವಾಸ.